ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಸತ್ಯ ಮನೆಯ ಹೊಸ್ತಿಲನ್ನು ದಾಟುವ ಮುನ್ನವೇ ಸುಳ್ಳು ಊರನ್ನೆಲ್ಲ ಸುತ್ತಿ ಜಗಲಿಯಲ್ಲಿ ಬಂದು ಕೂತಿತ್ತಂತೆ. ಆದರೂ ಕೂಡ ಸುಳ್ಳಿನ ಆಯುಷ್ಯ ಸತ್ಯದ 100ರ ಒಂದು ಭಾಗದಷ್ಟು ಕೂಡ ಇರೋದಿಲ್ಲ. ಅದೇ ರೀತಿ ನಮ್ಮ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ್ ನಡೆಸಿದ್ದ ವೇಳೆ ಚೀನಾ ನಿರ್ಮಿತ ಪಾಕಿಸ್ತಾನದ J-10 ವಿಮಾನಗಳು ಭಾರತದ 8 ರಫೇಲ್ ವಿಮಾನಗಳನ್ನು ಹೊಡೆದು ಹಾಕಿರುವುದಾಗಿ ಅತಿ ದೊಡ್ಡದಾದ ಸುಳ್ಳು ಸುದ್ದಿಯೊಂದನ್ನು ರೆಡಿ ಮಾಡಿ ಆ ಸುದ್ದಿಯನ್ನು ಪಾಕಿಸ್ತಾನದ ಜೊತೆಗೆ ಚೀನಾದ ಸರ್ಕಾರಿ ಮಾಧ್ಯಮಗಳು ಹಾಗೂ ಅಲ್ಲಿನ ಪತ್ರಿಕೆಗಳು ಸೇರಿದಂತೆ ಟರ್ಕಿ ಮತ್ತು ಜಗತ್ತಿನ ಅತಿದೊಡ್ಡ ಸುದ್ದಿ ಮಾಧ್ಯಮವಾದ ಅಲ್ ಜಜೀರಾ ಚಾನೆಲ್ ಕೂಡ ಅವರೊಂದಿಗೆ ಕೈ ಜೋಡಿಸಿ ಈ ಒಂದು ಸುಳ್ಳು ಸುದ್ದಿಯನ್ನು ಇಡೀ ಜಗತ್ತಿಗೆ ತಲುಪಿಸಿ ಪಾಕಿಸ್ತಾನದ ಯುದ್ಧ ವಿಮಾನಗಳು ಭಾರತೀಯ ವಾಯುಸೇನೆಯ ವಿರುದ್ಧ ಮೇಲುಗೈ ಸಾಧಿಸಿವೆ ಅನ್ನೋದಾಗಿ ವರದಿ ಮಾಡಿತ್ತು. ಅಸಲಿಗೆ ಈ ಒಂದು ಸುಳ್ಳು ಸುದ್ದಿಯನ್ನು ಪ್ಲಾಂಟ್ ಮಾಡಿದ್ದು ಪಾಕಿಸ್ತಾನ ಅಲ್ಲ, ಚೀನಾ ಪ್ಲಾಂಟ್ ಮಾಡಿದ್ದು. ಚೀನಾ ಯಾಕೆ ಈ ಥರ ಮಾಡ್ತು ಅಂದರೆ ತನ್ನ J ಸೀರೀಸ್ನ ಫೈಟರ್ ಜೆಟ್ಗಳಿಗೆ ಜಗತ್ತಿನಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗಲಿ ಮತ್ತು ನಮ್ಮ ಡಿಫೆನ್ಸ್ ಕಂಪನಿಗಳಿಗೆ ಆರ್ಡರ್ಗಳು ಸಿಗಲಿ ಅನ್ನೋ ಕಾರಣಕ್ಕೆ ಮಾಧ್ಯಮಗಳಲ್ಲಿ ಈ ಒಂದು ರೂಮರನ್ನು ಹಣ ಕೊಟ್ಟು ಹಬ್ಬಿಸಲಾಗಿತ್ತು. ಆಗ ಈ ಒಂದು ಸುಳ್ಳು ಚೆನ್ನಾಗಿ ವರ್ಕೌಟ್ ಕೂಡ ಆಗಿತ್ತು. ಹಲವಾರು ದೇಶಗಳು ಚೀನಾದ J-10 ಮತ್ತು JF-17 ವಿಮಾನಗಳನ್ನು ಖರೀದಿ ಮಾಡೋದಕ್ಕೆ ಮುಂದಾಗಿದ್ವು. ಆದರೆ ಈಗ ನಮ್ಮ ಭಾರತ ಬಿಡುಗಡೆ ಮಾಡಿರುವ ಸ್ಯಾಟಲೈಟ್ ಇಮೇಜ್ಗಳು ಮತ್ತು ಡಾಟಾಗಳನ್ನು ಸರಿಯಾಗಿ ಸ್ಟಡಿ ಮಾಡಿದ ಬಳಿಕ ಚೀನಾದ ಸಾಲು ಸಾಲು JF-17 ವಿಮಾನಗಳ ಡೀಲ್ಗಳು ಒಂದೊಂದಾಗಿ ಕ್ಯಾನ್ಸಲ್ ಆಗ್ತಾ ಇವೆ. ಜಗತ್ತಿನ 4 ದೇಶಗಳು ಈಗ ಚೀನಾದ J ಸೀರೀಸ್ನ ವಿಮಾನಗಳ ಡೀಲನ್ನು ಕ್ಯಾನ್ಸಲ್ ಮಾಡಿಕೊಂಡಿವೆ. ನಮ್ಮ ಭಾರತ ಬಿಡುಗಡೆ ಮಾಡಿರುವ ದಾಖಲೆಯ ಪ್ರಕಾರ ಪಾಕಿಸ್ತಾನವು ಆಪರೇಷನ್ ಸಿಂಧೂರ್ ನಡೆಸಿದ್ದ ವೇಳೆ ಒಂದೇ ಒಂದು ಚೀನಾ ನಿರ್ಮಿತ J-10C ವಿಮಾನಗಳನ್ನು ಬಳಕೆ ಮಾಡೇ ಇಲ್ಲ. ಮಾಡ್ತಾ ಇದ್ರೆ ನಮ್ಮ ಭಾರತದ S-400 air defence system ಮತ್ತು ರಫೇಲ್ ವಿಮಾನಗಳು ಅವುಗಳನ್ನು ಆಕಾಶದಲ್ಲಿಯೇ ಸುಟ್ಟು ಭಸ್ಮ ಮಾಡಿಬಿಡ್ತಾ ಇತ್ತು ಅನ್ನೋದು ಅವರಿಗೂ ಕೂಡ ಚೆನ್ನಾಗಿ ಗೊತ್ತಿತ್ತು. ಅವರ ಈ ಒಂದು ಸುಳ್ಳಿಗೆ ಮೊದಲು ಬಲಿಯಾಗಿದ್ದು ಇಂಡೋನೇಷ್ಯಾ. ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. F-16 ಮತ್ತು ಸುಖೋಯ್ ವಿಮಾನಗಳ ಟೆಕ್ನಾಲಜಿಯನ್ನು ಕದ್ದು ನಿರ್ಮಾಣ ಮಾಡಿರುವ ಈ ಒಂದು ಕಸದ ತೊಟ್ಟಿಗೆ ಚೀನಾ ರಾಫೇಲ್ ಕಿಲ್ಲರ್ ಅನ್ನು ಹೆಸರನ್ನು ಕೂಡ ಕೊಟ್ಟಾಗಿತ್ತು. ಇಂಡೋನೇಷ್ಯಾ ಪಾಪ ಫ್ರಾನ್ಸ್ನಿಂದ ರಾಫೇಲ್ ವಿಮಾನಗಳನ್ನು ಖರೀದಿ ಮಾಡುವ ಡೀಲನ್ನು ಆಲ್ಮೋಸ್ಟ್ ಫೈನಲ್ ಮಾಡಿತ್ತು. ಆದರೆ ಈ ಒಂದು ಸುಳ್ಳು ಪ್ರೊಪಗೆಂಡಕ್ಕೆ ಬಲಿಯಾಗಿ ಆ ಡೀಲನ್ನು ಕ್ಯಾನ್ಸಲ್ ಮಾಡಿಕೊಂಡು ಚೀನಾದ J-10 ವಿಮಾನಗಳನ್ನು ಖರೀದಿಸುವ ಡೀಲನ್ನು ಫೈನಲ್ ಮಾಡಿತ್ತು. ಆದರೆ ಈಗ ಚೀನಾದ ವಿಮಾನಗಳ ಅಸಲಿಯತ್ತು ಗೊತ್ತಾದ ಮೇಲೆ ಮತ್ತೆ ಫ್ರಾನ್ಸ್ ಜೊತೆಗೆ ರಾಫೇಲ್ ವಿಮಾನಗಳ ಖರೀದಿಯ ಬಗ್ಗೆ ಮಾತುಕತೆಗಳನ್ನು ಆರಂಭಿಸಿದೆ. ನಮ್ಮ ನೆರೆ ರಾಷ್ಟ್ರವಾದ ಬಾಂಗ್ಲಾದೇಶವಂತೂ ಆಪರೇಷನ್ ಸಿಂಧೂರ್ ಮುಗಿದ ಬಳಿಕ ಚೀನಾದ ವಿಮಾನಗಳನ್ನು ಖರೀದಿ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿತ್ತು. ಬಾಂಗ್ಲಾದೇಶ ಚೀನಾದ JF-17 ವಿಮಾನಗಳನ್ನು ಖರೀದಿ ಮಾಡುತ್ತೋ ಅಥವಾ ಪಾಕಿಸ್ತಾನದಲ್ಲಿ ಅಸೆಂಬಲ್ ಆಗುವ J-10 ವಿಮಾನಗಳನ್ನು ಖರೀದಿ ಮಾಡುತ್ತೋ ಅನ್ನೋದರ ಬಗ್ಗೆ ಸಾಲು ಸಾಲು ಆರ್ಟಿಕಲ್ಗಳು ಕೂಡ ಬಿಡುಗಡೆ ಆಗಿದ್ದವು. ಆದರೆ ಈಗ ನೋಡಿ, ಅಸಲಿಯತ್ತು ತಿಳಿದ ಮೇಲೆ ಬಾಂಗ್ಲಾದೇಶ ಕೂಡ ಚೀನಾದ ಫೈಟರ್ ಜೆಟ್ಗಳಿಗೆ ಗುಡ್ ಬೈ ಹೇಳಿ ಯುರೋಪಿನ ಯೂರೋ ಫೈಟರ್ ಟೈಫೂನ್ ವಿಮಾನಗಳನ್ನು ಖರೀದಿಸುವ ಡೀಲನ್ನು ಇಟಲಿಯ ಜೊತೆಗೆ ಸೈನ್ ಮಾಡಿದೆ. ಇದರ ಬಗ್ಗೆ ನಾನು ಈಗಾಗಲೇ ಒಂದು ಡೀಟೇಲ್ಡ್ ವಿಡಿಯೋವನ್ನು ಕೂಡ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಕ್ಲಿಕ್ ಮಾಡಿ ನೋಡ್ಕೊಳ್ಳಿ. ಬಾಂಗ್ಲಾದೇಶದ ಜೊತೆಗೆ ಈಜಿಪ್ಟ್ ದೇಶವು ಕೂಡ JF-17 ವಿಮಾನಗಳ ಡೀಲ್ನಿಂದ ಹಿಂದಕ್ಕೆ ಸರಿದು ಫ್ರಾನ್ಸ್ನಿಂದ ರಫೇಲ್ ಅಥವಾ ರಷ್ಯಾದಿಂದ ಸುಖೋಯ್ 36 ವಿಮಾನಗಳನ್ನು ಖರೀದಿಸುವುದರ ಬಗ್ಗೆ ಮಾತುಕತೆಗಳನ್ನು ನಡೆಸ್ತಾ ಇದೆ. ಹಾಗೆಯೇ ಚೀನಾದ ಮಿತ್ರ ದೇಶಗಳಾದ ಅರಬ್ ಕಂಟ್ರಿಗಳು ಕೂಡ ಚೀನಾದ ಫೈಟರ್ ಜೆಟ್ಗಳ ಬದಲು ಅಮೆರಿಕದ F-35 ಮತ್ತು ಫ್ರಾನ್ಸ್ನ ರಫೇಲ್ ವಿಮಾನಗಳ ಕಡೆಗೆ ಮುಖ ಮಾಡಿವೆ. ಚೀನಾದಿಂದ ಈಗಾಗಲೇ 3 JF-17 ವಿಮಾನಗಳನ್ನು ಖರೀದಿ ಮಾಡಿರುವ ನೈಜೀರಿಯಾ ದೇಶವು ಕೂಡ ತನ್ನ ತಲೆಯನ್ನು ಚಚ್ಚಿಕೊಳ್ತಾ ಇದೆ. ಯಾಕಂದರೆ ಇವುಗಳು ಒಂದು ಗಂಟೆ ಫ್ಲೈಯಿಂಗ್ ಮಾಡಿದರೆ ಮುಂದಿನ ಒಂದು ತಿಂಗಳು ಅವುಗಳನ್ನು ಮೇಂಟೆನೆನ್ಸ್ಗಾಗಿ ಹ್ಯಾಂಗರ್ನಲ್ಲಿ ನಿಲ್ಲಿಸಬೇಕಾದ ಪರಿಸ್ಥಿತಿ ಇದೆ. ನಮ್ಮ ಭಾರತ ಮಾಡಿರುವ ಒಂದು ಆಪರೇಷನ್ನಿಂದಾಗಿ ಚೀನಾದ ಡಿಫೆನ್ಸ್ ಕಂಪನಿಗಳು ದಿವಾಳಿ ಆಗುವ ಹಂತಕ್ಕೆ ತಲುಪಿಬಿಟ್ಟಿವೆ. ಪರಿಸ್ಥಿತಿ ಯಾವ ಮಟ್ಟಿಗೆ ತಲುಪಿದೆ ಅನ್ನೋದನ್ನು ನೀವು ಈ ಒಂದು ಆರ್ಟಿಕಲನ್ನು ನೋಡಿ ಅರ್ಥ ಮಾಡ್ಕೊಳ್ಬೋದು. ಚೀನಾ ದೇಶದ ಕಥಾಕಥಿತ JF-35 ಹೆಸರಿನ ಸ್ಟೆಲ್ತ್ ಫೈಟರ್ ಜೆಟ್ಗಳು ರಸ್ತೆ ಬದಿಯಲ್ಲಿ ಚಪ್ಪಲಿಗಳನ್ನು ಮಾರಾಟ ಮಾಡುವ ಹಾಗೆ ಫೈಟರ್ ಜೆಟ್ಗಳ ಬೆಲೆಯ ಮೇಲೆ 50% ಆಫರನ್ನು ನೀಡಲಾಗ್ತಾ ಇದೆ. ಇದು ನಮ್ಮ ಭಾರತ ನಡೆಸಿರುವ ಆಪರೇಷನ್ ಸಿಂಧೂರ್ನ ತಾಕತ್ತು. ಆದರೆ ನಮ್ಮ ಮನಸ್ಸಲ್ಲಿ ಈಗಲೂ ಕೂಡ ಒಂದು ನೋವಿದೆ. ಅದೇನೆಂದರೆ, ಆಪರೇಷನ್ ಸಿಂಧೂರ್ನ ಬಳಿಕ ಜಗತ್ತಿನಲ್ಲಿ ನಮ್ಮ ಬ್ರಹ್ಮೋಸ್, ಆಕಾಶ್ ಮುಂತಾದ ಮಿಸೈಲ್ಗಳ ಬೇಡಿಕೆಯಲ್ಲಿ ಗಣನೀಯವಾದ ವೃದ್ಧಿಯಾಗಿದೆ. ಆದರೆ ನಮ್ಮ ಬಳಿ ನಮ್ಮದೇ ಆದ ಸ್ವದೇಶಿ ಫೈಟರ್ ಜೆಟ್ಗಳು ರೆಡಿ ಇಲ್ಲದೇ ಇರುವ ಕಾರಣ ನಾವು ರಫೇಲ್ ವಿಮಾನಗಳನ್ನು ಬಳಸಬೇಕಾಯಿತು. ಒಂದು ಸಲ ಯೋಚನೆ ಮಾಡಿ, ನಮ್ಮ ತೇಜಸ್ ಮಾರ್ಕ್ 1 ಅಥವಾ ಎಮ್ಕಾ ವಿಮಾನಗಳು ಈಗಾಗಲೇ ನಮ್ಮ ಸೇನೆಯಲ್ಲಿ ಇರ್ತಾ ಇದ್ದರೆ ನಾವು ಅವುಗಳನ್ನೇ ಬಳಸಿ ಜಗತ್ತಿನ ಮುಂದೆ ಪ್ರೂವ್ ಮಾಡ್ಬೋದಿತ್ತು. ಆಗ ರಫೇಲ್ ವಿಮಾನಗಳ ಬದಲು ನಮ್ಮ ಭಾರತದ ಯುದ್ಧ ವಿಮಾನಗಳನ್ನು ಖರೀದಿ ಮಾಡುವುದಕ್ಕೆ ಜಗತ್ತಿನ ಇನ್ನಿತರ ದೇಶಗಳು ಮುಂದಾಗ್ತಾ ಇದ್ವು. ಎನಿವೆ, ನಿಮಗೆ ನನ್ನ ಈ ಎಲ್ಲ ಮಾಹಿತಿಗಳು ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಚೀನಾದ ಫೈಟರ್ ಜೆಟ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.